ಬೌರಿಂಗ್ ಆಸ್ಪತ್ರೆಗೆ ಪ್ರಜ್ವಲ್ ರೇವಣ್ಣನನ್ನ ಕರೆತರಲಾಗಿದೆ. ಆಸ್ಪತ್ರೆಗೆ ಪ್ರಜ್ವಲ್ ರೇವಣ್ಣನನ್ನ SIT ಅಧಿಕಾರಿಗಳು ಕರ್ಕೊಂಡು ಹೋಗಿದ್ದಾರೆ. ಆಂಬ್ಯುಲೆನ್ಸ್ ನಲ್ಲಿ ರಹಸ್ಯವಾಗಿ ಪ್ರಜ್ವಲ್ ರೇವಣ್ಣನನ್ನ ಕರೆತರಲಾಗಿದೆ. ಭಾರಿ ಕುತೂಹಲಕ್ಕೂ ಕೂಡ ಕಾರಣವಾಗಿರುವಂತದ್ದು SIT ಅಧಿಕಾರಿಗಳ ಈ ನಡೆ. ದಿಢೀರ್ ಅಂತ ಹೇಳಿ ಪ್ರಜ್ವಲ್ ಅನ್ನ ಆಸ್ಪತ್ರೆಗೆ ಯಾಕೆ ಕರ್ಕೊಂಡು ಬಂದ್ರು? ಸ್ಥಳ ಮಹಜರ್ಗೆ ಕರೆದೊಯ್ಯುವುದಕ್ಕೆ ಸಿದ್ಧತೆ ಏನಾದ್ರೂ ನಡೀತಾ ಇದೆಯಾ? ಇಲ್ಲ ಪ್ರಜ್ವಲ್ ಗೆಲ್ಲುವಂತಹ ಮುನ್ಸೂಚನೆ ಸಿಗ್ತಾ ಇದ್ದಂತೆ SIT ಟೆನ್ಷನ್ ಅಲ್ಲಿದ್ಯಾ? ರಿಸಲ್ಟ್ ಬರುವ ಮುನ್ನವೇ ಸ್ಥಳ ಮಹಜರ್ಗೆ ಪ್ಲಾನ್ ಆಗ್ತಿದ್ಯಾ? ಯಾವುದೇ ಕ್ಷಣ ಹಾಸನದತ್ತ ಪ್ರಜ್ವಲ್ ರೇವಣ್ಣನನ್ನ ಕರ್ಕೊಂಡು ಹೋಗಬಹುದು. ಇವತ್ತೇ ಹಾಸನಕ್ಕೆ ಕರೆದೊಯ್ದು ಸ್ಥಳ ಮಹಜರ್ ಮಾಡುವ ಸಾಧ್ಯತೆ ಇದೆ. ಹೊಳೆನರಸೀಪುರದಲ್ಲಿರುವಂತಹ ಮನೆ, ಹಾಸನದ ಗೆಸ್ಟ್ ಹೌಸ್, ಸಂಸದರ ನಿವಾಸಗಳಲ್ಲಿ ಸ್ಥಳ ಮಹಜರನ್ನ ಮಾಡಲಿದ್ದಾರೆ SIT ಅಧಿಕಾರಿಗಳು. ಇನ್ನು ಸಂತ್ರಸ್ತೆಯರು ದೂರಿನಲ್ಲಿ ಹೇಳಿರುವಂತಹ ಸ್ಥಳಗಳಲ್ಲಿ ಸ್ಥಳ ಮಹಜರನ್ನ ಮಾಡಲಾಗತ್ತೆ. ಒಂದ್ ಕಡೆ ಒಂದಷ್ಟು ಟೆನ್ಷನ್ SIT ಅಧಿಕಾರಿಗಳ ಮುಂದೆ ಕೂಡ ಇದೆ. ಇಷ್ಟು ದಿನ ಆತ ಯಾವಾಗ ಸಿಗ್ತಾನೆ, ಯಾವಾಗ ಅವನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತೀವಿ ಅಂತ ಹೇಳಿ ಕಾಯ್ತಾ ಇದ್ರು. ಆದ್ರೆ ಈಗ ಪ್ರಜ್ವಲ್ ರೇವಣ್ಣ ಕಸ್ಟಡಿಯಲ್ಲಿ ಇದ್ರೂ ಕೂಡ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನೇ ಪ್ರಶ್ನೆ ಕೇಳಿದ್ರು ನಾನು ಅವನಲ್ಲ, ನಾನು ವಿಡಿಯೋದಲ್ಲಿ ಇಲ್ಲ, ನನಗಿದೇನು ಗೊತ್ತಿಲ್ಲ, ರಾಜಕೀಯವಾಗಿ ನನ್ನ ವಿರುದ್ಧ ವಿರುದ್ಧ ಷಡ್ಯಂತ್ರವನ್ನ ಮಾಡ್ಲಾಗ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನೂ ಒಂದಷ್ಟು ಕಡೆ ಬಲ್ಲ ಮೂಲಗಳಿಂದ ಮಾಹಿತಿ ಬರ್ತಾ ಇರುವಂತಹ ಪ್ರಕಾರ ನಾನು ಹೊರಗಡೆ ಬಂದಾದ್ಮೇಲೆ ನಿಮ್ಮನ್ನೆಲ್ಲ ನೋಡ್ಕೊಂತೀನಿ ಅಂತ ಹೇಳಿ ಧಮಕಿ ಕೂಡ ಹಾಕ್ತಾ ಇದಾರಂತೆ. ಸೊ ಇದೆಲ್ಲದ್ರ ಬಗ್ಗೆ ಕೂಡ ಕರೆಕ್ಟ್ ಡೀಟೇಲ್ಸ್ ಅಂದ್ರೆ ಪಕ್ಕಾ ಖಚಿತ ಮಾಹಿತಿ ಇದುವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ, ಒಂದಷ್ಟು ಮಾಹಿತಿಗಳಷ್ಟೇ. ಸೊ ಇದೆಲ್ಲದರ ನಡುವೆ ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಏನಾದ್ರೂ ಗೆದ್ರೆ, ಈಗ ನಾಳೆ ರಿಸಲ್ಟ್ ಅನೌನ್ಸ್ ಆಗೋದ್ರಿಂದ ಪ್ರಜ್ವಲ್ ರೇವಣ್ಣ ಗೆತ್ತು ಅಂತ ಹೇಳಿದ್ರೆ ಈ ಕೇಸ್ ಉಲ್ಟಾ ಹೊಡೆಯುವ ಚಾನ್ಸಸ್ ಇರುತ್ತೆ, ತನಿಖೆಗೂ ಕೂಡ ಅಡ್ಡಿ ಆಗುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ನಾಳೆ ರಿಸಲ್ಟ್ ಬರೋದಕ್ಕೂ ಮೊದಲೇ ಎಲ್ಲವನ್ನ ಕೂಡ ಮುಗಿಸ್ಕೊಳ್ಬೇಕು ಅಂತ ಹೇಳಿ ತರಾತುರಿಯಲ್ಲಿ ಏನಾದ್ರೂ ಕೆಲಸ ಮಾಡ್ತಾ ಇದ್ದಾರಾ SIT ಅಧಿಕಾರಿಗಳು? ಇವತ್ತೇ ಹಾಸನ ಕರ್ಕೊಂಡೋಗಿ ಅವರಿದ್ದಂತಹ ಜಾಗಗಳಲ್ಲಿ ಸ್ಥಳ ಮಹಜರನ್ನ ಮಾಡ್ಲಾಗತ್ತಾ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಆ ರೀತಿಯ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇರುವಂತದ್ದು. ಯಾಕಂದ್ರೆ ಇದ್ದಕ್ಕಿದ್ದಂತೆ ಬೌರಿಂಗ್ ಹಾಸ್ಪಿಟಲ್ಗೆ ಪ್ರಜ್ವಲ್ ರೇವಣ್ಣನನ್ನ SIT ಅಧಿಕಾರಿಗಳು ಆಂಬ್ಯುಲೆನ್ಸ್ ಮೂಲಕ ಕರ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಎಲ್ಲರ ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು SIT ಅಧಿಕಾರಿಗಳ ಈ ಒಂದು ನಡೆ.